ರೋಡ್ ಸೈಡ್ ನೋಡ್ರಿ ನೀವು, ಇಲ್ಲಿಂದ ಬಸ್ ಸ್ಟಾಪ್ ತನಕ ರೋಡ್ ಸೈಡ್ ಮನೆ ಎಲ್ಲ ಹೊಸ ಕಟ್ಕೊಂತಾರೆ, ಕ್ರಾಕ್ ಬಂದು ಬಿದ್ದೋಗ್ತಿದಾವೆ, ಐದು ಹತ್ತು ವರ್ಷದೊಳಗೆ ಬಿದ್ದೋಗ್ತಾವ ಮನೆ.
ಮೂವರು
ಸುಮ್ಮನೆ ನೋಡ್ರಿ ನೀವು ಇಲ್ಲಿಂದ ಬೇಕಾದ್ರೆ ನಮ್ಮ ಜೊತೆ
ಮೂವರು ಸರ್ ಇಲ್ಲಿ.
ಯಾವ ಹಿರೇಗುಂಟ್ನವ್ರ?
ಮೂವ ಹಿರೇಗುಂಟ್ನವ್ರು ಸರ್, ಮೂವರು
ಮನೆ ಒಳಗೆ ಬರೀ ಸರ್ ಕುಡಿಯೋ ನೀರಿನೊಳಗೆಲ್ಲ ಮೈಸಿನ ಧೂಳು ತೋರಿಸ್ರ ಮನೆ ಒಳಗಿದಾವೆ, ನಾವೇನ್ ತಂದು ಹಾಕಿರೋದ ಡೈಲಿ ಧೂಳು. ಬಟ್ಟೆಗಳಂತೂ ಡೈಲಿ ತೊಳಿಬೇಕು, ಯಾಕಂದ್ರೆ ಮನೆ ಒಳಗೆಲ್ಲ ಬರೀ ಧೂಳೆ, ಮೈನಿಂಗ್ ಧೂಳು.
ಬೆಳೆಗಳೆಲ್ಲ
ಆ, ಮೇಲೆ ಬಟ್ಟೆ ಇದು ಯಾರೋ ಸೊಳ್ಳೆ ಪರ್ದೆ ಅಂತ ಹಾಕಿ ಬರ್ತಾರೆ ಸುಮ್ಮನೆ ಶೋಕಿಗೆ, ಅದ್ರೊಳಗೆಲ್ಲ ಧೂಳು ಹೊರ ಬರ್ತಾ ಇರ್ತದೆ, ನೋಡಕ್ ಮಾತ್ರ ಶೋ ಅದು.
ಸರ್ ಇವನಿಗೆ ಇವ್ನು ಸಣ್ಣ ಇವ್ ಇಲ್ಲಿ ಮೈನ್ಸ ಲಾರಿಗಳು ಓಡಾಡ್ತಿದ್ವು ಸರ್. ನೋಡಿ ಇವನಿಗೆ ಲಾರಿ ಹತ್ತಿ ಹೋಗ್ಬಿಡ್ತು ಸರ್ ಹಿಂಗೆ ಅರ್ಧ. ನೋಡಿ ಇದು ಇದೆಲ್ಲ ಇದೆಲ್ಲ ಮುದ್ದೆ ಸರ್ ಇದೆಲ್ಲ. ಹ್ಞೂ ಲಾರಿ ಮೈನ್ಸ್ ಲಾರಿ ಸರ್ ಇವ್ರು ಸರ್ ಎಲ್ಲ.
ಅಯ್ಯಪ್ಪ,
ಎಲ್ಲ ಇದೆಲ್ಲ ಇದೆಲ್ಲ ಬರ್ತೋಗ್ಬಿಡ್ತು ಹಿಂಗ ಒಂದ್ ಮಗ್ಳು ರಾಡ್ ಹಾಕಿದಾರೆ ಸರ್.
ರಾಡ್ ಹಾಕ್ಯಾರ ಸರ್, ರಾಡ್ ಹಾಕ್ಯಾರ.
ಇಲ್ಲಿಂದ ಓಡೋಗಿ ಇಲ್ಲಿಂದ ಓಡೋಗಿ ಬಾಸ್ಕೊಂದಿವಿ ಸರ್, ಸವಾಲ್ ಹಂಗೆ ಅದ್ ಮುದ್ರಿ ಬಿಟ್ಟಿವಿ ಸರ್ ಎಲ್ಲ ಕಾಲೆಲ್ಲ ಮುದ್ರಿ ಆಸ್ಪತ್ರೆ ತಗೊಂಡು ನಾವು ಓಡೋಗಿ ಸರ್.
ಇಡೀ ಅವ್ನ ಭವಿಷ್ಯನೇ ಹೋಯ್ತು ಸಣ್ಣ ಹುಡುಗ.
ಹ್ಮ್ ಸರ್. ಆಮೇಲೆ ಇಬ್ರು ಹುಡುಗರು ಸ್ಪಾಟ ಸರ್ ಇಲ್ಲಿ, ಈಗ ಇಲ್ಲಿ ಪಕ್ಕದಾಗ.
ಏನ್ ಅವ್ರಿಗೆ ಜೀ- ಪರಿಹಾರ ಕೊಟ್ಟಂಗ್ ಮಾಡ್ಬಿಟ್ಟು ಅವ್ರ ಜೀವಮಾನನೇ ಹಾಳು, ಫ್ಯಾಮಿಲಿನೇ ಹಾಳು ಸರ್. ಇರೋನ್ ಒಬ್ಬ ಮಗ ಇದ್ದ ಒಬ್ಬ ರೀಸೆಂಟ್ ಆಗಿ ಒಬ್ರು ಎಕ್ಸ್ಪರ್ಟ್ ಆಗಿ ಹೋದ್ರು ಸರ್, ಒಬ್ನೇ ಮಗ ಸರ್.
ಪರಿಹಾರ ಎಷ್ಟು?
ಅವ್ನ್ ಜೀ- ಒಂದ್ ಏಳು ಲಕ್ಷ ಕೊಟ್ರು ಸರ್.
ಪರಿಹಾರ ಅಂತ ಎಷ್ಟು ಕೊಟ್ರು?
ಏನ್ ಪ್ರಯೋಜನ?
ಏಳು ಅವ್ನ್ ಒಬ್ನೇ ಮಗ ಸರ್, ಅವ್ನ್ ಕೋಟಿ ದುಡಿತಾನೆ
ಮೂವತ್ತು ಸಾವಿರ ಕೊಡ್ತಾರೆ ಸರ್, ಮೂವತ್ತು ಸಾವಿರ.
ಮೂವತ್ತು ಸಾವಿರ.
ಹ್ಞೂ ಸರ್. ಆಮೇಲೆ ಇಲ್ಲಿ ಇಲ್ಲ ಸರ್, ಇಲ್ಲ, ಇಲ್ಲಿ ಕೇಳ್ರಿ, ಇಲ್ಲೇ ಅದಾರ ಇವರು.
ಏಳು ಲಕ್ಷ ಅಂತಾರೆ ಇವರು.
ಕೇಸ್ ಹಾಕಿಲ್ಲ.
ಗಣೇಶ್.
ಏನ್ ಸರ್?
ಇದನ್ನ ಕೇಸ್ ಹಾಕ್ಲಿಲ್ಲ.
ಕೇಸ್ ಕೇಸ್ ಹಾಕ್ದಂಗ್ ಮಾಡಿದಾರೆ ಸರ್, ಕಾಂಪ್ರಮೈಸ್ ಮಾಡಿ ಕೇಸ್ ಹಾಕ್ದಂಗ್ ಮಾಡಿ.
ಕೇಸ್ ಹಾಕ್ತಂಗಿಲ್ಲ, ಕಾಂಪ್ರಮೈಸ್ ಮಾಡಿಸ್ತಾರೆ.
ಮಾಡಿಸ್ತಾರೆ.
ಎಷ್ಟು ವರ್ಷಗಳಿಂದ ಆಗಿದ್ದು?
ಹದಿನೆಂಟು ವರ್ಷ.
ಐವತ್ತು ಲಕ್ಷ ಕೊಡ್ಬೇಕಲ್ಲ.
ಎರಡ್ ಸಾವಿರದ ಹತ್ತರಲ್ಲಿ ಆಗಿರೋದು ಆಕ್ಸಿಡೆಂಟ್.
ಎರಡ್ ಸಾವಿರದ ಹತ್ತರಲ್ಲೇ ಸರ್ ಆಗಿರೋದು. ಹಿಂಗೆ ಮೂರ್ ಹುಡುಗರು ಅನ್ಯಾಯ ಆಗಿದಾರೆ ಸರ್ ಇಲ್ಲಿ. ಸ್ಕೂಲ್ಗೆ ಹೋಗೋ ಹುಡುಗರು ಹಂಗ ಹತ್ತಿ ಸ್ಪಾಟ್ ಸರ್.
ನಿನಗೆ ಪರಿಹಾರ ನಿನಗೆ ಪರಿಹಾರ ಬರ್ತಿದೆಯಾ?
ಓದ್ತಾ ಇದ್ರು ಅವಾಗ?
ಹಾ, ಬರ್ತದೆ.
ಎಷ್ಟು?
ಸಾವಿರದ ನಾನ್ನೂರು ಕೊಡ್ತಾರೆ ಸರ್.
ಪೆನ್ಷನ್ ಬರುತ್ತೆ ಸರ್ಕಾರದ, ಅದೇ ಹ್ಯಾಂಡಿಕ್ಯಾಪ್.
ಸರ್ಕಾರದ ಹ್ಯಾಂಡಿಕ್ಯಾಪ್.
ಮೈನಿಂಗ್ ಡಿಪಾರ್ಟ್ಮೆಂಟ್ ಇಂದ ಏನು ಬರ್ತದೆ?
ಏನಿಲ್ಲ ಸರ್, ಏನು. ಆಮೇಲೆ ಇದು- ಇದೆಲ್ಲ ಆ, ದ- ದನದ ಮೇಲೆ ಒಂದ್ ಮೂರ್ ದನ ಸರ್ ರೋಡ್ ಸೈಡ್ ಕಟ್ಟಿದ್ರು.
ದನ ಕರುಗಳಂತೂ ಸತ್ತು ಹೋಗಿದಾವೆ.
ಒಂದ್ ಸರಿ
ಲಾರಿ ನುಗ್ಗಿ ಎಲ್ಲ ಸ್ಪಾಟ್ ಎಲ್ಲ ದನ.
ಅಷ್ಟೇ, ಬರೀ ಮೂವತ್ತು ಸಾವಿರ.
ಮಂಜಣ್ಣರ ಕೊಟ್ಟು ಬಂದ್ರು ಹಾಸ್ಪಿಟಲ್.
ಎಲ್ಲ ಆಗಿದ್ದು ಈಗ ಇಲ್ಲೇ ಪಕ್ಕದ ನಮ್ಮ ಮನೆ ಪಕ್ಕದ.
ಯಾವ ಮಂಜಣ್ಣ?
ರೋಡಲ್ಲಿ.
ಲಾರಿಗಳೆಲ್ಲ ಸತ್ತೋಗ್ಬಿಟ್ಟು, ಇದು ಲಾರಿಗಳು ಹೊಡೆದು ಮೂರ್ ದನ ಸತ್ತೋಗಿ ಅದು ಹಂಗೆ ಕಾಂಪ್ರಮೈಸ್ ಮಾಡಿ.
ದನಗಳೆಲ್ಲ ಸ್ಪಾಟ್ ಆಗಿದೆ.
ಎಲ್ಲರೂ ಹಂಚ್ಕೊಂಡ್ಬಿಟ್ಟವ್ರು ಸರ್ ಮೈನಿಂಗ್. ದೊಡ್ಡ ದೊಡ್ಡರು ಯಾರಿದಾರೋ,
ಹ್ಮ್ ಎಲ್ಲ ಹಂಚ್ಕೊಂಡ್ಬಿಟ್ಟಿದ್ದಾರೆ.
ದೊಡ್ಡ ದೊಡ್ಡರು ಈ ಲೆವೆಲ್ಗಿರೋರು ಯಾರಿದಾರೋ ಅವ್ರು.
ನೋಡಿ, ಬರೀ ಮೂವತ್ತು ಸಾವಿರ.
ಮೂವತ್ತು ಸಾವಿರ ಕೊಡೋದಾರ, ಮೂವತ್ತು ಸಾವಿರ. ಮತ್ತೆ ನಾವೆಲ್ಲ ಕೇಸ್ ಮಾಡೋಣ.
ಈಗ ಹಾಸ್ಪಿಟ್ಲ್ ಏನಾಯ್ತು ಪರಿಸ್ಥಿತಿ ಒಂದೀಗ?
ಅವಂದೀಗ ಏನಿಲ್ಲ ಸರ್, ಜಾಸ್ತಿ ಕೆಲಸ ಮಾಡಕ್ ಬರಲ್ಲ, ಏನಿಲ್ಲ, ಓಡಾಡೋದ ಕಷ್ಟ. ಅವನು ಏನ್ ಸುಮ್ಮನೆ ಜನಗಳು
ಏನ್ ಮಾಡ್ತಾರೆ ಪಾಪ, ಲೈಫ್ ಸ್ಪಾಯಿಲ್ ಆದಂಗೆ ಆಯ್ತಲ್ಲ.
ಜನಗಳ ಕಣ್ಣಿಗೆ ಹಂಗೆ ಕಾಣ್ತಾನ ಅಷ್ಟೇನೆ. ಬಟ್ ಒಳಗೆಲ್ಲ ಇದೆಲ್ಲ ಇಂಜುರಿ ಎಲ್ಲ ಎಲ್ಲ ಹ್ಞೂ ಇದು ಇದು ಈಗ ಮಗ್ಳು ಹಚ್ಕೊಂಡ್ ಬಿಡ್ತು.
ಎಲ್ಗನ ಅಲ್ಗನ
ಹಿಂದ್ಗಡೆ ವೀಲು ಹಿಂದ್ಗಡೆ ವೀಲ್ ಹಚ್ಕೊಂಡ್. ನಾನು ಇಲ್ಲಿದ್ದೆ ಸರ್, ರೋಡಾಗ ನೋಡ್ತಾ ಅಪ್ಪರ್ಸ್ಕೊಂಡ್ಬಿಟ್ಟ.
ಒಂಬತ್ತು ವರ್ಷ ಅವಾಗ
ಜೀವಂತ ಶವ ಸರ್ ಅವನಿಗೆ.
ಜೀವಂತ ಶವ. ಗಣೇಶ ತಂದೆ ಶೇಖರಪ್ಪ ಅಂತ ಸರ್. ಇಲ್ಲೇ ಓದ್ತಿದ್ದೇವನು, ಸ್ಕೂಲ್ಗೆ ಹೋಗ್ತಿದ್ದೇವನು, ಸ್ಕೂಲ್ಗೆ ಹೋಗಕ್ ಹೋಗಿದ್ದಾನೆ ಸರ್ ಎರಡ್ ಸಾವಿರದ ಹತ್ತರಲ್ಲಿ.
ಅವ್ರ ಪರಿಹಾರ ತಗೊಂಡು ಏನ್ ಮಾಡ್ಬೇಕು ಸರ್?
ಇಲ್ಲೇ ಒಂದು ನಾಡಿನ ಒಂದು ಸಂಪತ್ತು ಬೇರೆ ಕಡೆಗೆ ಹೋಗತ್ತೆ.
ಬ್ಯೂಟಿಫುಲ್.
ಇಲ್ಲಿ ಅನಾರೋಗ್ಯ ಅನುಭವಿಸ್ತಿರೋ ನಾವು ಸ್ಥಳೀಯ ಗ್ರಾಮೀಣ ಯುವಜನತೆ. ಬಟ್ ಇಲ್ಲಿ ಯಾರಾದ್ರೂ ಒಂದ್ ನೌಕರಿ ಕೊಡ್ರಿ ಹಿಂಗಾಗತ್ತೆ ಅಂತ ಸ್ಪಂದಿಸಿದ್ರೆ ಅದಕ್ಕೆ ಸ್ಪಂದಿಸಲ್ಲ. ಆಮೇಲೆ ಇಲ್ಲಿ ಕಷ್ಟ ಅನುಭವಿಸ್ತಿರೋದು ನಾವು ಸರ್. ಹಗಲು ರಾತ್ರಿ ನಾವು ಇಲ್ಲಿ ಮಕ್ಕಳು ಹೋಗ್ತಾರಲ್ಲ, ಶಾಲೆಗೆ ಹೋಗ್ಬೇಕಾದ್ರೆ, ಅಂಗಡಿಗೆ ಹೋಗ್ಬೇಕಾದ್ರೆ, ಇಲ್ಲಿ ಓಡಾಡ್ಬೇಕಾದ್ರೆ ಭಾರಿ ತೊಂದರೆ.
ಆ ಸಂಕಟ ಒಂದು ಗೊತ್ತಿರುತ್ತೆ,
ರೋಡ್ ತಡೆಯೋದು ಭಾಳ ಕಷ್ಟ ಸರ್.
ನಮ್ಮ ಮಕ್ಳು ಏನಾಗ್ತಾರೋ ನಿಮ್ಮ ಮಕ್ಳು ಏನಾಗ್ತಾರೋ ಅಂತ ಈ ತರ ಭಯದ ವಾತಾವರಣ ಭಯದ ವಾತಾವರಣ ಸೃಷ್ಟಿಯಾಗಿದೆ ಸರ್.
ಆತಂಕ ಸದಾ ಆತಂಕನೇ ಇರ್ತದ.
ಆಮೇಲೆ ಬಹಳ ಜನ ಸತ್ತೋಗಿದ್ದಾರೆ ಸರ್, ಕ್ಯಾನ್ಸರ್ ಬಂದು ಅನಾರೋಗ್ಯ ಪೀಡಿತರಾಗಿ ಈ ಧೂಳು ಕುಡಿದು.
ಅದೇ ಅದೇ
ಎಷ್ಟು ಜನ ಸತ್ರ ನಂಬರ್ ಏನಾದ್ರು ಇದೆಯಾ
ಈ ನಮ್ಮರೇ ಇಲ್ಲೊಂದು ಏಳೆಂಟು ಜನ ನಮ್ಮ ಸ್ವಂತ ಅಣ್ಣನ ಒಬ್ರು ಸತ್ತೋಗಿದ್ದಾರೆ ಸರ್ ಕ್ಯಾನ್ಸರ್ ಇಂದ.
ಕ್ಯಾನ್ಸರ್ ಇಂದಲೇ? ಎಷ್ಟು ವರ್ಷಗಳಿಂದ?
ಆಮೇಲೆ ಈಗ ಮೂರು ವರ್ಷ ಆಗಿದೆ ಸರ್. ಆಮೇಲೆ ನನ್ನ ತಮ್ಮ ಒಬ್ಬನು, ದೊಡ್ಡಪ್ಪನ ಚೌಡಪ್ಪನ ಮಗ ಅಂತ ಕುಮಾರ್, ಅವನು ಕ್ಯಾನ್ಸರ್ನಿಂದ ಬಂದು ಸತ್ತ. ಮತ್ತೆ ಅಜ್ಜಪ್ಪ ಅಂತ ಒಬ್ಬನು, ಅವನು ಈ ಎಲ್ಲ ಅಕ್ಕಪಕ್ಕದ ಮಂತೆ ಅಂದ್ರೆ
ಅವ್ರಿಗೆ ಕ್ಯಾನ್ಸರ್
ಒಂದೇ ಒಂದೇ ಹಟ್ಟಿನಲ್ಲಿ ಇಷ್ಟು ಜನ ಸತ್ತರು ಕ್ಯಾನ್ಸರ್ ಇಂದಲೇ.
ಅಟ್ ಅಟ್ಟಿನಲ್ಲಿ ಕ್ಯಾನ್ಸರ್ ಆಗಿ ಇಷ್ಟು ಜನ, ಒಂದು ಐವತ್ತು ಅರವತ್ತು ಮನೆ ಬರ್ತಾವೆ ಸರ್.
ಎಷ್ಟು ಮನೆಗಳು? ಎಷ್ಟು ಮನೆಗಳು? ಅರವತ್ತು ಮನೆಯಲ್ಲಿ ಮೂರ್ ಮೂವರು ಜನ ಕ್ಯಾನ್ಸರ್ಗಳು,
ಮೂರಲ್ಲ ಸರ್, ಒಂದು ಎಂಟು ಜನಕ್ಕಾಗೈತೆ ಕ್ಯಾನ್ಸರ್ ಆಗಿ ಸತ್ತೇ ಹೋಗಿದ್ದಾರೆ.
ಎಂಟು ಜನ ಕ್ಯಾನ್ಸರ್ ಪೇಷಂಟ್ಗಳಿದ್ದಾರೆ.
ನಮ್ಮ ಅಣ್ಣನೇ ಸತ್ತೋಗಿದ್ದಾರೆ ಸ್ವಂತ. ಆಮೇಲೆ ನಮ್ಮ ದೊಡ್ಡಪ್ಪನ ಮಗ ಒಬ್ಬನು ಕುಮಾರ್ ಅಂತ ಮೊನ್ನೆ ಸತ್ತ ಸರ್. ಅಜ್ಜಪ್ಪ ಅಂತ ಒಬ್ಬನ ಸತ್ತ ಸರ್. ಆಮೇಲೆ ಆಕ್ಸಿಡೆಂಟ್ ಆಗಿ ಮೂವರು ಹುಡುಗರು ಸ್ಪಾಟ್ ಆಗಿದ್ದಾರೆ ಸರ್. ಇಲ್ಲಿ ಸ್ಕೂಲ್ಗೆ ಹೋಗೋ ಹುಡುಗರು, ಎಸ್ ಎಲ್ ಸಿ ಹೋದವರು.
ಚಟ್ನಿ ಚಟ್ನಿ ಸರ್, ಚಟ್ನಿ.
ಚಟ್ನಿ ಇಲ್ಲ ಸರ್, ಲಾರಿ ಹಿಂಗೆ ಅವ್ರದ್ದು ಮೇಲೆನವ್ರದ್ದು ರಸ್ತೆಗೆಲ್ಲ ಹಂಚ್ಕೊಂಬಿಡು ಸಿದ್ದೇಶನ ಅಂತ ಹೇಳಲ್ಲ ಬಸ್ ಸ್ಟ್ಯಾಂಡ್ನಾಗ.
ಮತ್ತೇನು ಎಬ್ಬಿದ್ರಿ ಹಿಂಗೆ ಕುಡುಗಲಾಗೆ ಬಸ್ ಸ್ಟ್ಯಾಂಡ್ನಾಗೆ,
ಎಬ್ಕೆನ್ರು
ಬಸ್ ಸ್ಟ್ಯಾಂಡ್ನಾಗ ಎಬ್ಬಿದ್ರು.
ಆಮೇಲೆ ಇವ್ರು ಆಲೇಶ್ವರ ಮನೆ ಮುಂದೆ ಒಂದು ಮೊನ್ನೆ ಈಗ ಒಂದು ನಾಲ್ಕೈದು ವರ್ಷ
ಎಬ್ಬಿ
ಮಾಂಸದ ಮುದ್ದೆ ಆಗ್ಬಿಡುತ್ತೆ.
ಹಾ, ರೊಟ್ಟಿ ರೊಟ್ಟಿ ಇದ್ದಂಗೆ ರೊಟ್ಟಿ ರೊಟ್ಟಿ ಸರ್.
ಅವೇನು
ಆಲ್ರೆಡಿ ನೋಡಿ ಸರ್.
ಮತ್ತೇನೇನು.
ಕೇಸ್ ಆಗಿಲ್ಲ, ಕೇಸ್ ಆಗಿದಾವು.
ಹಾಂ ಸರ್, ಕೇಸ್ ಅಂದ್ರೆ ಅದೇ ಸರ್, ಕಾಂಪ್ರಮೈಸ್ ಮಾಡ್ಕೊಂತಾರೆ. ಯಾರನ್ನಾರು ಹಿಡ್ಕೊಂಡ್ ಬರ್ತಾರೆ ಯಾರನ್ನಾರ.
ಏನಿದೆ ನಮ್ಮ ಜನ ಯಾಕೆ ಅಷ್ಟೊಂದು ಕೇಸ್ ಮಾಡಕ್ಕೆ ಏನಂತೆ?
ಈಗ ಸರ್ ಇಲ್ಲಿ ವಾತಾವರಣ ಹೆಂಗ್ ಸೃಷ್ಟಿ ಆಗೈತೆ ಅಂದ್ರೆ, ನಾವು ಆರ್ಥಿಕ ಸಮಸ್ಯೆಯಲ್ಲಿ ಬಡವರು ಸರ್ ಒಂದು. ಈಗ ನಾವ್ ಯಾರಿಗಾರ ಡೆವಲಪ್ ಆಗಿರ್ತೀವಿ. ಈಗ ನೀವೇ ಈ ನಮ್ಮ ಏರಿಯಾದಾಗ ನಮ್ಮ ಏರಿಯಾದಾಗ ನೀವು ಮುಖಂಡ್ರು, ಏ ನೀವು ಒಂದು ಹತ್ತು ಸಾವಿರ ಇಪ್ಪತ್ತು ಸಾವಿರ ಕೊಟ್ಟಿರ್ತೀರಿ, ಏ ಹೊಲ್ದಾಗ ಬಂದು ಕೆಲಸ ಮಾಡಿ, ಇಲ್ಲ ಈ ತರ ಈ ತರ ಆರ್ಥಿಕ ಸಮಸ್ಯೆ ಕೊಟ್ಟಿರ್ತೀರಿ. ಅವಾಗ ನೀವು ಬಂದು ನಮಗೆ ಏಯ್ ಏನೋ ನನ್ನ ಮಾತು ಕೇಳ್ದಲ್ಲಿ ನೀನ್ ಹೆಂಗ್ ಮುಂದುವರಿತ, ತಗೊಳ ವಾಪಸ್ ತಗೊಳ, ಏ ಕೊಡ್ರಿ ಅವ್ನು ಯಾರು, ಈ ತರ ಆಗೈತೆ ಸರ್. ಅಲ್ಲಿ ವಾತಾವರಣ ಈ ತರ ಸೃಷ್ಟಿಯಾಗಿ
ಒಟ್ಟಿಗೆ ಇಲ್ಲಿ ಆಗಂತ ಎಲ್ಲ ಆಕ್ಸಿಡೆಂಟ್ಗಳು ಯಾವ ಕೇಸ್ ರಿಜಿಸ್ಟರ್ ಆಗಿಲ್ಲ.
ಯಾವ ಕೇಸ್ ಆಗಿಲ್ಲ. ಆಮೇಲೆ ಒಂದ್ಸರಿ ಲಾರಿ ಇಲ್ಲೆಲ್ಲ ಏನಾಗ್ಬಿಡುತ್ತಂದ್ರೆ, ಇಲ್ಲಿ ಅನುಭವಿಸ್ತಿರೋರು ನಾವು ಸರ್ ಪಕ್ಕದಾಗೆ, ಈಗ ರೋಡ್ ಪಕ್ಕದಾಗಿರೋರು ನಾವಿಲ್ಲಿ ನೋಡ್ರಿ, ಇಲ್ಲೇ ನೀವು ನಮ್ಮ ಮನೆ ಹತ್ರನೇ ಬಂದಿರಿ, ರೋಡ್ ಎಷ್ಟು ಅಡಿ ಐತಿ ನೋಡ್ರಿ, ಒಂದ್ ಐವತ್ತು ಸ ಐವತ್ತು ಅಡಿ ಅಷ್ಟೇನೆ. ಬಟ್ ಇಲ್ಲಿ ಈ ಧೂಳು, ಈ ಧೂಳು ಅಸಾಧ್ಯ ಧೂಳು. ನಾವ್ ಯಾವಾಗ್ಲೂ ಕದ ಹಾಕೊಂಡಿರ್ತೀವಿ. ಇಲ್ಲಿ ಜನ ಅಂತಾರೆ ಯಾಕೆ ಕದ ಹಾಕ್ತಾರೆ, ಅವ್ರಿಗೆ ಗೊತ್ತಿಲ್ಲ.
ಈಗ ಧೂಳಿಗೆ ಏನ್ ಸಮಸ್ಯೆ, ಕ್ಯಾನ್ಸರ್ ಬರುತ್ತೆ, ಪ್ರಾಬ್ಲಮ್ ಬರುತ್ತೆ ಅಂತ ಜನಗಳಿಗೆ ಗೊತ್ತಿಲ್ಲ. ಎಲ್ಲ ಅನ್ಎಜುಕೇಟೆಡ್ ಸರ್, ಶಿಕ್ಷಣವಂತರಲ್ಲ. ಒಂದು ಒಂದು ಇನ್ನೂರ್ ಮುನ್ನೂರ್ ಲಾರಿ, ಒಂದ್ ಇನ್ನೂರ್ ಅಂತ ಕನಿಷ್ಠ ಡೈಲಿ ಓಡಾಡ್ತಾವೆ.
ಗೊತ್ತಿಲ್ಲ. ಆಮೇಲೆ ಲಿಮಿಟೇ ಇಲ್ಲ ಸರ್.
ಯಾವ ಲಾರಿ ಅಂತ ಯಾವ ಲಾರಿ ಅಂತ ಆ ಗಾಡಿ ನಂಬರ್ ಹಾಕ್ಯಂದಾಗ
ಅವ್ರು ಆಳ ತೆಗಿ ಆಳ ತೆಗಿತಕ್ಕಂಥ ಲಿಮಿಟೇ ಇಲ್ಲ. ಆ ಲಿಮಿಟ್ ಮೀರಿ ಆಳ ತೆಗಿತಿದಾರೆ.
ನೋಡ್ರಿ ಸರ್, ಶಿವ ಅದ ಸರ್, ನಿಮ್ಮನ್ನ ನೋಡಿದೀವಿ ಸರ್ ನಾವು.
ಅಂತರ್ಜಲ ಮಟ್ಟ
ಸತ್ತು ಹೋಗುತ್ತೆ.
ಈಗ ಹಣ
ಅಂತರ್ಜಲ ಮಟ್ಟ ಪೂರ ಕುಸಿದು ಹೋಯ್ತೆ.
ಹಣ ಒಂದ್
ಮೊದ್ಲು ಮೇಲೆ ಆಳ ಮೇಲೆ ಇತ್ತು, ಅವ್ರು ಆಳ ತೆಗ್ದಿರ್ಲಿಲ್ಲ.
ಸಿಗ್ತಿದ್ವು,
ಅವತ್ತಿನ ದಿವಸ ನೂರು ನೂರಡಿ ತೆಗೆದಿರ್ತಾನೆ ಬೋರ್ವೆಲ್ಲು, ಬೇಕಾದಷ್ಟು ನೀರು ನೀರು
ನೀರು ಸಿಗ್ತಿತ್ತು, ಈಗ ಸಿಗ್ತಾ ಇಲ್ಲ ಅಲ್ಲಿ.
ಈಗೆಲ್ಲ ಸಾವಿರ ಅಡಿಗೆ ಹೋಯ್ತು ಸರ್.
ಸರಬರಾಜು ಆಗ್ತಿತ್ತು ರೈತರಿಗೆ. ಈಗ ಸಾವಿರ ಅಡಿ ತೆಗೆದ್ರು ನೀರಿಲ್ಲ.
ನೀರಿಲ್ಲ.
ಆಮೇಲೆ ಭೀಮ್ ಸಮುದ್ರ
ಯಾಕೆ? ಅಲ್ಲಿ ಆಳ ತೆಗ್ದಿರೋದ್ರಿಂದ ಅಲ್ಲಿ
ಭೀಮ್
ಅದು ಎಳ್ಕೊಳತ್ತೆ ನೀರೆಲ್ಲ ಎಳ್ಕೊಳತ್ತೆ.
ಬಿಸಿಲು ಎಲ್ಲ ಬಿದ್ದ್ಬಿಟ್ಟು ಆ ಒಂದು ಇದ್ರಲ್ಲಿ ಆ ಪೂರ ಅಂತರ್ಜಲಕ್ಕೆ ಹೊಡೆತ ಕೊಟ್ಬಿಡತ್ತೆ.
ಆಮೇಲೆ ಭೀಮ್ ಸಮುದ್ರ ಕೆರೆಗೆ ಸಾವಿರದ ಒಂಬೈನೂರ ಎಂಬತ್ತೊಂದು ಎಂಬತ್ತರಲ್ಲಿ ತುಂಬಿತ್ತು ಸರ್ ಅದು.
ಅಂತರ್ಜಲ ಮಟ್ಟನೇ ಕುಸಿದು ಹೋಗ್ಬಿಡತ್ತೆ. ರೈತರಿಗೆ ಬಹಳ ಅನ್ಯಾಯ ಆಗ್ತೈತೆ.
ಎಂಬತ್ತು ಎಂಬತ್ತೊಂದು ನಾವು ಸಣ್ಣ ಹುಡುಗರು, ನಮ್ಗೀಗ ಅರವತ್ತು ವರ್ಷ ಸರ್, ಇನ್ನು ಎರಡು ತಿಂಗಳಾದ್ರೆ ಅರವತ್ತು ವರ್ಷ ನಮಗೆ. ಆವಾಗ ತುಂಬಿ ಇದು ಇದಾಗಿತ್ತು ಸರ್, ಏನು ಕೋಡಿ ಬಿದ್ದಿತ್ತು ಸರ್.
ಕೋಡಿ ಕೋಡಿ ಬಿದ್ದಿತ್ತು ಕೆರೆ.
ಆವಾಗಿನಿಂದ ಇಲ್ಲೇವರೆಗೂ ಏನು ನೀರೇ ಬರಲ್ಲ.
ನೀರು ಬರಲ್ಲ ಅಲ್ಲಿ.
ಈಗ ಗುಡ್ಡ ಚೆಲ್ಲೊಡಿತಾರಲ್ಲ ಸರ್, ಚೆಲ್ಲೊಡೆದಾಗ ನೀರು ಅಲ್ಲೇ
ಬರೋದಿಲ್ಲ.
ಅಲ್ಲ ಅಲ್ಲೇ ಆಗ್ತಾ ಹೋಗ್ತಿದ್ದು.
ಅತ್ಲಾಗಿತ್ಲಾಗೆ ಇದಾಗಿ ಹಳ್ಳಕ್ಕೆ ನೀರೇ ಬರಲ್ಲ, ಕೆರೆಯಲ್ಲಿ ಕೆರೆಗೆ ನೀರೇ ಇಲ್ಲ.
ಈ ಜಗತ್ನಾಗಿರೋ ಕೆರೆಗಳೆಲ್ಲ ಕೋಡಿ ಹೊಡೆದು ಭೂಮಿ ಸಮುದ್ರ ನೀರು ಬರ್ಲಿಲ್ಲ.
ಪರಿಸರನೆಲ್ಲ ಹಾಳು ಮಾಡ್ಬಿಟ್ಟಿದ್ದಾರೆ.
ಹಾ
ಪರಿಸರನೆಲ್ಲ ಹಾಳು ಮಾಡಿರೋದ್ರಿಂದ ಮಳೆನೂ ಇಲ್ಲ.
ಅಲ್ಲ, ಈ ಜಿಲ್ಲೆಗೆರೆ ಎಲ್ಲ ಕೋಡಿಗಳು ಹೊಡೆದು ಭೀಮಸರ ನೀರು ಇಲ್ಲ.
ಹಾ, ಎಲ್ಲಾ ಕೆರೆ ಕೋಡಿ ಬಿದ್ದ. ನಮ್ಮ ಭೀಮಸಂದ್ರ ಕೆರೆಗೆ ನೀರ್ ತರಕ್ಕೂ ಬಿಡಲ್ಲ ಸರ್ ಅವರು.
ಇಲ್ಲ, ಇಲ್ಲಿಗೂ ಮತ್ತೆ ಬಳ್ಳಾರಿ ಮೈನ್ಸ್ಗೂ ಏನು ವ್ಯತ್ಯಾಸ ಇಲ್ಲ ಹಂಗಾದ್ರೆ, ಏನು ವ್ಯತ್ಯಾಸ ಇಲ್ಲ.
ಸರ್ ಬಳ್ಳಾರಿಗಿನ್ನ ಜಾಸ್ತಿ ಸರ್ ಇದು.
ಇಲ್ಲ ಸರ್, ಎರಡು ಒಂದ್ ಬಳ್ಳಾರಿಗಿನ್ನ ಜಾಸ್ತಿ ಸರ್ ಇಲ್ಲಿ. ಯಾಕಂದ್ರೆ ಕಂಟ್ರೋಲ್ ಬಂದ್ ಇಲ್ಲಿ
ಬಳ್ಳಾರಿಗೆ ಕಂಟ್ರೋಲಿಗೆ ಬಂದಿದೆ ಸರ್. ಇಲ್ಲಿ ಹೇಳೋರು ಕೇಳೋರು ಲಂಗು ಲಗಾಮಿಲ್ಲ ಸರ್. ಇಲ್ಲಿ
ಹಾ, ಕರೆಕ್ಟ್ ಸರ್.
ಇಲ್ಲಿ ಯಾರ್ದು
ಕಾಡ್ನಾಗಿರೋದ್ರಿಂದನಾ.
ಇಲ್ಲ ಸರ್.
ಹೆದರಿಕಿಲ್ಲ, ಯಾರಿಗೂ ಯಾರಿಗೂ ಕೇರ ಮಾಡಲ್ಲ ಇಲ್ಲಿ.
ಕಾಣಲ್ಲ.
ನೆಲ ಕಂಡಿಗೆ ಅದ ಟವಲ್ನಾಗ ಹಿಂಗ್ ಮುದ್ರಿಕೊಂಡ್ ಹೋಗಿ ಸರ್, ನಾನೇ ತಗೊಂಡೋದ ದಾವಣಗೆರೆ ತಗೊಂಡೋದ್ವಿ.
ಅದೇ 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 ಅದೇ
ಇಲ್ಲಿ ಆಗಲ್ಲ ಅಂದ್ರೆ ಅಲ್ಲಿ ಹೋದ್ಮೇಲೆ ಆ ಕರುಳು ಕಲ್ಲೆಲ್ಲ ಸಿಕ್ಕಂಬಿಡುತ್ತೆ ಸರ್ ಒಳಗೆಲ್ಲ. ಆ ಕಲ್ಲೆಲ್ಲ ತೆಗಿಯಕ್ಕೆ ಒಂದ್ ಎಂಟು ದಿನ ತೆಗೆದು ಅದನ್ನೆಲ್ಲ
ಈ ಒಂದು ಮೂಲ
ಆ ಹುಡುಗನ
ಕೂಡಿಸಿ ಡಾಕ್ಟರ್ಗಳು ಒಂದ್ ಹತ್ತು ಜನ.
ಮೂಲ ಫೋಟೋ
ಪ್ರಾಯದಾಗಿದ್ದ ಸರಿ ಉಳ್ಕೊಂಡ.
ಹಾ ಹಾ ಸಣ್ಣನು
ಮೂಲ ಫೋಟೋ ತಗೊಂಡು ಇಟ್ಕೊಳ್ಳಿ.
ಒಂಬತ್ತು ವರ್ಷ ಒಂಬತ್ತು ವರ್ಷ.
ಈಗಲೂ ನೋಡ್ರಿ, ಅದು ತುಂಬ ಭಯ ಆಗುತ್ತೆ.
ಹಿಂಗ್ ನೋಡ್ರಿ, ಹಿಂಗ್ ಮೂವರು ಹುಡುಗರು ನಮ್ಮ ಮನೆ ಈ ಅಕ್ಕಪಕ್ಕದಾಗ ಹೋಗಿದಾರೆ ಸರ್. ಈಗ ಒಂದ್ ಈಗ ಒಂದ್ ಮೂರ್ ನಾಲ್ಕು ವರ್ಷದಿಂದ ಒಂದ್ ಮೂವರು ಹುಡುಗರು ಒಳ್ಳೆ ಸ್ಕೂಲ್ಗೆ ಹೋಗೋ ಹುಡುಗರು, ಎಸ್ ಎಲ್ ಸಿ ಹೋಗೋ ಹುಡುಗ ಸರ್.
ಏಕೆ ಕಾಲದಲ್ಲಿ
ಹಿಂಗ್ ಹೋಗ್ಬೇಕಾದ್ರೆ ಮೇಲೆ ಹತ್ಕೊಂಡು ಈ ಕ್ಯಾನ್ಸರ್ ಆಗಿ ಸತ್ತದಾರಲ್ಲ ಅವ್ರು ಸಾಲ ಬಾಲ ಮಾಡಿ ಆಸ್ಪತ್ರೆಗೆಲ್ಲ ತೋರ್ಸ್ಕೊಂಡು ಸಾಲ ಬ ಈಗ ನಾನೇ ನಾನು ಸರ್, ನಾನು ಸುಮಾರು ಅಂದ್ರೆ ದ ಇದು ಮೆಗ್ಗಾನ್ ಆಸ್ಪತ್ರೆ ಶಿವಮೊಗ್ಗದಲ್ಲಿ ನಾಲ್ಕು ತಿಂಗಳಿದ್ದೆ ಸರ್ ನಮ್ಮ ಅಣ್ಣನ ಹಾಕ್ಕೊಂಡು.
ಖರ್ಚು ಮಾಡಿ ಖರ್ಚು ಮಾಡಿ
ಏನಿಲ್ಲ ಅಂದ್ರೆ ಒಂದು ಎಂಟತ್ತು ಲಕ್ಷ ರೂಪಾಯಿ ಹೋದ್ ಸರ್. ಕೊನೆಗೆ ಬದುಕಲಿಲ್ಲ ಸರ್. ಇವರೆಲ್ಲ ಸತ್ತಿರೋದು ಎಷ್ಟು ಗೊತ್ತ ಸರ್? ಏಜ್ ಐವತ್ತು ವರ್ಷ ಒಳಗಾರ ಇವರೆಲ್ಲ.
ಅಷ್ಟರೊಳಗೆ ಕ್ಯಾನ್ಸರ್ ಆಗಿದೆ.
ಹ್ಮ್ ಐ
ಮನೆ ಒಳಗಿರೋ ನೀರೆಲ್ಲ ಮೈಸ್ ಧೂಳು ಸರ್. ಏನ್ ಮುಚ್ಚಿಟ್ರು ಧೂಳು ಹಂಗ
ಆರು ಜನನಾ?
ಆರು ಜನ ಐವತ್ತು ವರ್ಷದ ಒಳಗಿರೋರೇ ಸತ್ತದಾರ ಸರ್.
ಒಂದು ಧೂಳಿರೋ ನೀರು ಐತಾ?
ಏನ್ ಸರ್?
ಐದಾವ ಸರ್. ಮನೆ ಒಳಗಿರೋ ನೀರೆಲ್ಲ ತಂದು ಕೊಟ್ರೆ ಧೂಳು ಸರ್, ಒಳಗೆ ತಳಕ್ಕೆಲ್ಲ ಕುತ್ಕೊಂಡಾಯ್ ಸರ್.
ಒಂದು ಫೋಟೋ ತಕ್ಕಂತೆ ಕೊಡಿ.
ತುಂಬ ಸಿವಿಯರ್ ಇದೆ. ಕ್ಯಾನ್ಸರ್ ಪೇಷಂಟ್ ಕ್ಯಾನ್ಸರಿಂದ ಸತ್ತಿರೋದೇನೆ ಮೈನಿಂಗಿಂದ.